ಹೆಲೋ, ನಾನು ನಿಮ್ಮ Kote Hudgi. ಸ್ವದೇಶಿ ಮೇಳದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವೀರಗಾಸೆ ಪ್ರದರ್ಶನ ನಡೀತು.
ಅವರು ಈ ವೀರಗಾಸೆ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ, ನಿಮ್ ಬಗ್ಗೆ ಹೇಳಲಿಕ್ಕಾಗುತ್ತಾ?
ವೀರ ಮದಕರಿ ನಾಯಕ.
ನೋಡಿ, ಇವ್ರು ಎಷ್ಟು ಸಕ್ಕತ್ತಾಗಿ ರೆಡಿ ಆಗ್ತಿದ್ದಾರೆ. ನಿಜಕ್ಕೂ ಇವ್ರ ಕಲೆನ ಮೆಚ್ಚಲೇಬೇಕು.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಕವಿ ಪುಂಗವರು ಶಿವ ಶರಣರ ನೆಲೆನಾಡು, ಸುಂದರ ಬೀಡಾದ ಈ ಕರ್ನಾಟಕ ರಾಜ್ಯದಲ್ಲಿ ರಾಜವೀರ ಮದಕರಿ ನಾಯಕ, ವೀರ ಬಲಿಗೆ ಒಲಿಗೆ ಓಬವ್ವ, ಚಿಂಗುಲಾದ್ರಿಗೆ ಹೆಸರಾದ ಚಿತ್ರದುರ್ಗ ಜಿಲ್ಲೆಯು ಐತಿಹಾಸಿಕ ಕ್ಷೇತ್ರ ಚಿತ್ರದುರ್ಗ ನಗರದ ಹಟ್ಟಿ ಎಂಬ ಸುಗ್ರಾಮದಲ್ಲಿ ನೆಲೆಸಿರುವಂತಹ ಜಗದ್ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಮಹೋಬ್ಬರ.
ನಮ್ಮ ನಾಡಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೀರಗಾಸೆ, ಡೊಳ್ಳು ಕುಣಿತ, ಡಮರುಗ ಇತ್ಯಾದಿ ಕಲೆಗಳನ್ನು ಉಳಿಸೋಣ ಹಾಗೂ ಬೆಳೆಸೋಣ.
ಸರ್ ನಮಸ್ತೆ, ನೀವೆಲ್ಲಿನವರು? ಈ ವೀರಗಾಸೆ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ? ನಿಮ್ಮ ಬಗ್ಗೆ ಹೇಳಲಿಕ್ಕಾಗುತ್ತಾ?
ಮೇಡಮ್ ಅವರೇ, ನಮ್ಮ ಹೆಸರು KS Mallikarjun ಅಂತ. ನಮ್ಮದು ಚಿತ್ರದುರ್ಗ ತಾಲೂಕು ಕೊಳಾಳ ಗ್ರಾಮ. ನಾವು ಈ 1999, 2000ನೇ ಇಸ್ವಿಯಿಂದ ಇಲ್ಲಿ 25 ವರ್ಷದಿಂದ ವೀರಗಾಸೆ ಕಲೆ ಮಾಡ್ತಾ ಇದ್ವಿ. ಇದು ನಮ್ಮ ತಾತರ ಕಡೆಯಿಂದ ಬಂದಿರತಕ್ಕಂಥ ಬಳುವಳಿ. ನಾವು 25 ವರ್ಷದಿಂದ ವೀರಗಾಸೆ ನಮ್ಮ ಕರ್ನಾಟಕ ಅಥವಾ ಆಂಧ್ರ ಪ್ರದೇಶ, ಮೊನ್ನೆ ಗುಜರಾತಲ್ಲಿ ಹೋಗಿದ್ವಿ. ಎಲ್ಲ ನಾನಾ ಭಾಗದಲ್ಲಿ ಒಂದು 6-7 ರಾಜ್ಯದಲ್ಲಿ ವೀರಗಾಸೆ ಕಲೆ ಮಾಡ್ಕೊಂಡು ಈಗ ಸ್ವದೇಶಿ ಮೇಳ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಸರ್. ಭಾಳ ಸಂತೋಷ ಆಗ್ತಾಯಿದೆ. ಇಂಥ ಸ್ವದೇಶಿ ಮೇಳದಲ್ಲಿ ನಮ್ಮದೊಂದು ಕಾರ್ಯಕ್ರಮ ಕೊಟ್ಟಂತ ಎಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
Thank you, thank you sir. Sir, ನಮ್ಮಂಥ ಯೂತ್ಸ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ನಿಮ್ಮ ಗ್ರೂಪಿಗೆ ಇದು ಸಂತೋಷ ಆಗುತ್ತೆ. ನೀವು ಈ ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸಿರೋದಕ್ಕೆ ತುಂಬ ಸಂತೋಷ.
ನಾವೇನಾದ್ರೂ ಈ ಕಲೆ ಕಲಿಬೇಕು ಅಂದ್ರೆ ಮಾರ್ಗ ಏನು?
ಇದಕ್ಕೆ ಆಸಕ್ತಿ ಬೇಕು ಫಸ್ಟ್ ಆಫ್ ಆಲ್.
ನಾವು.
ಎಲ್ಲರೂ ಎಲ್ಲದೂ ಕಲಿಯೋಕ್ಕಾಗಲ್ಲ, ಇದಕ್ಕೆ ಆಸಕ್ತಿ ಬೇಕು ಫಸ್ಟು. ನಾವೇನೇ ಮಾಡ್ಬೇಕಾದ್ರೂ ಒಂದು ಆಸಕ್ತಿ ಬೇಕು. ಒಂದು ವೀರಗಾಸೆ ಕಲೆ ಕಲಿಯೋಕ್ಕಾಗಲಿ, ಒಂದು ಜಮೀನು ಕೆಲಸ ಮಾಡೋದಕ್ಕಾಗಲಿ, ಅಥವಾ ಯಾವುದೇ ಒಂದು ವಿಷಯ ಒಂದು ತಗೊಂಡಾಗ ಅದನ್ನ ಕಾರ್ಯಕ್ರಮ ಹಮ್ಮಕ್ಕೆ ಬೇಕು. ನಾವು ನಮ್ಮ ಚಿಂತನೆ ಬೇಕು, ಕಾರ್ಯಕ್ರಮ ಮಾಡೋಕ್ಕೆ ಆಸಕ್ತಿ ಫಸ್ಟ್ ಬೇಕು. ಆಸಕ್ತಿ ಇದ್ರೆ ಎಲ್ಲ ಕಲೆನೂ ಕಲಿಬೋದು, ಯಾವುದೇ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ ಇದರಲ್ಲಿ.
ಈಗ ನಾವು ಕಲಿಯಕ್ ಬರ್ಬೋದಾ?
ಖಂಡಿತ ಬರ್ಬೋದು. ಯಾವ್ದು ನಮ್ಮ ಅಡ್ರೆಸ್ ಹೇಳಿ ಬೇಕಾದ್ರೆ ಕಲಿಸ್ತೀವಿ ಬಂದು.
Thank you sir. ನೀವೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ?
ಮೇಡಮರೇ, ಎಲ್ಲ ಕಡೆ ವೀರಗಾಸೆ ಕಲೆ ತಂಡವನ್ನು ಭಾಳ ಅಚ್ಚುಕಟ್ಟಾಗಿ ಈಗಿನ ಕಲೆ ಪೀಳಿಗೆ ಹುಡುಗರು ಅಂತೇಳಿ ಎಲ್ಲ ಕಲಿಯೋದಕ್ಕೆ ಭಾಳ ಆಸಕ್ತಿ ಇದೆ. ಆದರೆ ಕಲಿಯಂಥ ಒಂದು ಕಲಿಕೆಯ ಕಾರ್ಯಕ್ರಮಗಳು ಭಾಳ ಸನ್ನಿವೇಶ ಕಡಿಮೆ ಇರೋದ್ರಿಂದ ಆ ಹುಡುಗರ ಆಸಕ್ತಿ ಇದ್ದರೂ ಕೂಡ ಅದನ್ನು ನೋಡಿಬಿಟ್ಟು ಕಣ್ಮರೆ ಆಗ್ತಕ್ಕಂಥ ಒಂದು ಕಲೆ ಆಗಿದೆ ಇದು. ಈ ಕಲೆನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಹಿರಿಯರ ಆಶೀರ್ವಾದದಿಂದ ಅವ್ರೇನಾದ್ರು ಹೆಲ್ಪ್ ಮಾಡಿಬಿಟ್ಟು ಒಂದು ಕಲಾಮಂದಿರಗಳನ್ನು ಕಟ್ಟಿಸ್ಕೊಟ್ಟು ಇಂಥ ಮಕ್ಕಳಿಗೆ ಸಂಬಳ ಭತ್ಯೆಗಳನ್ನು ಎಲ್ಲ ಭತ್ಯೆಗಳನ್ನು ಕಲಿಸ್ತಾ ಹೋದರೆ ಮುಂದಿನ ಪೀಳಿಗೆ ಇಂಥ ಮಕ್ಕಳು ಕೂಡ ಕಲಿತಾರೆ ಅಂತೇಳಿ ನಮ್ಮ.
ಓಕೆ, ನಮ್ಮ ನಾಡಿನ ಕಲೆ ಹಾಗೂ ಸಂಸ್ಕೃತನ ಬೆಳೆಸೋಣ ಅಂತ ಹೇಳ್ತಾ.
ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ, ವಿತ್ ಆಲ್ ಲವ್, ನಿಮ್ಮ Kote Hudgi.